ಪೆಟ್ರೋಲ್ ಬಂಕಲ್ಲಿ ಮೋಸ ನೋಡಿ ಹೆಂಗಾಗುತ್ತೆ. ಪೆಟ್ರೋಲ್ ಹಾಕಕ್ಕೆ ಗನ್ ಎತ್ತಿದ ತಕ್ಷಣನೇ ಪೆಟ್ರೋಲೇ ಬಿದ್ದಿರಲ್ಲ, ಆಲ್ರೆಡಿ ಇಪ್ಪತ್ತಾರು ರೂಪಾಯಿ ಚಿಲ್ಲರೆ ನಿಮ್ಗೆ ರೀಡಿಂಗ್ ತೋರಿಸಿರುತ್ತೆ. ಅದಕ್ಕೋಸ್ಕರ ಬಹಳ ಎಚ್ಚರಿಕೆಯಿಂದ ಪೆಟ್ರೋಲ್ ಹಾಕ್ಸ್ಬೇಕು. ಈ ಪೆಟ್ರೋಲ್ ಬಂಕ್ಗಳಲ್ಲಿ ಯಾರು ಇದನ್ನ ಸೆಟ್ ಮಾಡಿಟ್ಟಿರ್ತಾರೆ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತ ಹೇಳಿ, ಇದನ್ನ ಮೇಂಟೆನೆನ್ಸ್ ಮಾಡೋರು ಓನರ್ಗಳೇ ಇರ್ತಾರೆ, ಇಲ್ಲ ಅಂದ್ರೆ ಮ್ಯಾನೇಜರ್ಗಳಿರ್ತಾರೆ. ಮ್ಯಾನೇಜರ್ಗಳೇ ಈ ತರ ಸಿಸ್ಟಮ್ಗಳನ್ನ ಅಡ್ಜಸ್ಟ್ ಮಾಡ್ದಿರಾ ಬೇರೆ ಇಲ್ಲಿ ಪೆಟ್ರೋಲ್ ಹಾಕೋರು ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಯಾರನ್ನೂ ನಂಬಕ್ ಹೋಗ್ಬೇಡಿ.
ಏನಂತಾರೆ, ಮೋಸ.
ಪೆಟ್ರೋಲ್ ಹಾಕದವನ್ಗೆ ಬೈತಾರೆ ಮಿಷಿನ್ ರೆಡಿ ಮಾಡಿಸು ಅಂತ. ಇವರು ಫಸ್ಟೇ ಈ ತರ ರೀಡಿಂಗ್ ನ ಅಡ್ಜಸ್ಟ್ ಮಾಡಿ ಇಟ್ಟಿರ್ತಾರೆ. ಈ ತರ ಜಂಪ್ ಆಗ್ಬೇಕು, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ ಜಂಪ್ ಆಗೋ ತರ. ನೋಡಿ, ಇಪ್ಪತ್ತಾರು ರೂಪಾಯಿ ಎಂಬತ್ತಾರು ಪೈಸಾ ಫಸ್ಟೇ ಆಲ್ರೆಡಿ ಓಡ್ಬಿಟ್ಟಿದೆ ಅಂತಂದ್ರೆ ಈ ಪೆಟ್ರೋಲೇ ಬಂದಿಲ್ಲ, ಆಲ್ರೆಡಿ ರೀಡಿಂಗ್ ಓಡಿದೆ. ಅದಕ್ಕೋಸ್ಕರ ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೋಬೇಕಾದ್ರೆ ಜಾಗೃತಿಯಿಂದ ಹಾಕ್ಸಿ. ಯಾಕೆ ಅಂದ್ರೆ ಕಷ್ಟ ಬಿದ್ದಿರೋ ದುಡ್ಡಲ್ಲಿ ಪೆಟ್ರೋಲ್ ಹಾಕ್ಸಕ್ ಹೋಗೋದು, ಎಲ್ಲೂ ಪುಕ್ಸೆಟೆ ಬಂದಿರಲ್ಲ ಅಲ್ವಾ. ಅವ್ರು ಒಂದ್ ರೂಪಾಯಿ ಕಡಿಮೆ ಆದ್ರೂ ಕೂಡ ತಗೊಳಲ್ಲ. ಜನಗಳು ಇಷ್ಟ ದಿನ ಏನ್ ತಿಳ್ಕೊಂಡಿದ್ರು ಅಂತಂದ್ರೆ ರೌಂಡ್ ಫಿಗರ್ ಮಾಡಿದ್ರೆ ಈ ತರ ಜಂಪ್ ಆಗುತ್ತೆ, ನಮ್ಗೆ ಮೋಸ ಆಗುತ್ತೆ ಅಂತ ತಿಳ್ಕೊಂಡಿದ್ರು. ನೂರು, ಇನ್ನೂರು, ಐವತ್ತು ಈ ತರ ಹಾಕ್ಸೋದ್ ಬೇಡ, ಇನ್ಮೇಲೆ ಹಾರ್ಡ್ ಆಗಿ ಹಾಕ್ಸೋಣ, ಹಂಗಂದ್ರೆ ರ್ಯಾಂಡಮ್ ಆಗಿ ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಹದಿನೇಳು ಈ ತರ ಏನಾದ್ರು ಹಾಕ್ಸೋಣ ಅಂತ ಹಾಕಿಸ್ತಾ ಇದಾರೆ ಇವಾಗ. ಆದ್ರೆ ನಾವ್ ಎಷ್ಟಕ್ಕೆ ಹೇಳಿ ಅಲ್ಲಿ ಟೈಪ್ ಮಾಡ್ಸಿದ್ರು ಕೂಡ ಅದು ಫಸ್ಟ್ ಗನ್ ಎತ್ತಿ ರೀಡಿಂಗ್ ಇದು ಓಪನ್ ಮಾಡ್ತಾರಲ್ಲ ಗನ್ನ ಪೆಟ್ರೋಲ್ ಹಾಕಕ್ಕೆ ಅಂತ, ಅವಾಗ್ಲೇನೆ ಈ ತರ ಜಂಪ್ ಆಗುತ್ತೆ. ಎಲ್ಲರೂ ಹುಷಾರಾಗಿರಿ, ಒಂಚೂರು ಗನ್ನ ಮೇಲ್ಗಡೆ ಇಟ್ಕೊಂಡು ಹಾಕಿ, ನಿಮ್ಗೆ ಪೆಟ್ರೋಲ್ ಬೀಳುತ್ತೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ.